ಹಾಯ್, ಹಲೋ, ನಮಸ್ತೆ. ನಾನು ರಾಜು ಅಷ್ಟೇ. ಡಾಕ್ಟರ್ Rajkumar ಅವರ ಬಗ್ಗೆ ತುಂಬ ಕಥೆಯನ್ನು ಕೇಳಿದ್ದೇನೆ. ಅವರು ಬೆಳೆದು ಬಂದ ಹಾದಿ, ಸಿನಿಮಾ ರಂಗದಲ್ಲಿ ಅವರ ಸಾಧನೆ, ಆ ಕಥೆಗಳನ್ನ ಕೇಳಿ ತುಂಬ ಖುಷಿ ಪಟ್ಟಿದ್ದೇನೆ. ಆದರೆ ಡಾಕ್ಟರ್ Rajkumar ಅವರೇ ಯಾವ್ದಾದ್ರು ಒಂದು ಕತೆ ಹೇಳಿದಾಗ ಆ ಕೇಳುಗನ ರಿಯಾಕ್ಷನ್ ಹೇಗಿರ್ಬೋದಲ್ವಾ ಅಂತ ಒಂದು ಕಥೆಯನ್ನು ಹೇಳ್ತಾ ಇದ್ದೇನೆ ನೋಡಿ. Rajkumar ಅವರು ಶೂಟಿಂಗ್ ಟೈಮಲ್ಲಿ ತಮ್ಮ ಸಹನಟನಿಗೆ ಒಂದು ಕಥೆಯನ್ನು ಹೇಳ್ತಾರೆ. ರಾವಣ ಸೀತೆಯನ್ನು ಅಪಹರಿಸಿಕೊಂಡು ಲಂಕಾದ ತನ್ನ ಸಂಸ್ಥಾನದ ಒಂದು ತೋಟದಲ್ಲಿ ಸೀತೆಯನ್ನು ಇಟ್ಟಿರ್ತಾನೆ. ರಾವಣನಿಗೆ ಒಂದೇ ಒಂದು ಹಠ, ಅದೇನೆಂದರೆ ಸೀತೆಯನ್ನು ಹೇಗಾದರೂ ಮಾಡಿ ಒಲಿಸ್ಕೊಳ್ಬೇಕಂತ ನಾನಾ ಪ್ರಯತ್ನವನ್ನು ಮಾಡ್ತಾನೆ. ಆದರೆ ರಾವಣನ ಯಾವ ಪ್ರಯತ್ನಕ್ಕೂ ಕೂಡ ಸೀತೆ ತಲೆ ಬಾಗೋದಿಲ್ಲ, ತಲೆ ದೂಗೋದಿಲ್ಲ. ರಾವಣನ ಪ್ರಯತ್ನವೆಲ್ಲ ವಿಫಲವಾದಾಗ ರಾವಣ ಸುಮ್ಮನೆ ತನ್ನ ಸಂಸ್ಥಾನದಲ್ಲಿ ಕೂತ್ಕೊಬಿಡ್ತಾನೆ. ಆವಾಗ ರಾವಣನ ಮಂತ್ರಿ ಬಂದು ರಾವಣ ಹತ್ರ ಹೇಳ್ತಾನೆ, ಯಾಕೆ ಮಹಾರಾಜರೇ ನೀವು ಸುಮ್ಮನೆ ಕೂತ್ಬಿಡ್ತೀರಲ್ಲ, ನಿಮ್ಮ ಪ್ರಯತ್ನವೆಲ್ಲ ವಿಫಲ ಆಯ್ತಲ್ಲ, ಆದರೂ ನೀವು ಒಂದು ಕೆಲಸ ಮಾಡ್ಬೋದಿತ್ತು, ಅದನ್ನು ಮಾಡಿಲ್ಲ ಅಂತ ನನಗೆ ಅನಿಸ್ತಾ ಇದೆ ಅಂತ ಕೇಳ್ತಾನೆ. ಆವಾಗ ರಾವಣ ಹೇಳ್ತಾನೆ, ಏನಪ್ಪ ನಿನ್ನ ಡೌಟ್ಸು ಅಂತ ಕೇಳ್ತಾನೆ. ಆಗ ಮಂತ್ರಿ ಹೇಳ್ತಾನೆ, ನಾವೆಲ್ಲ ರಾಕ್ಷಸರು ನಾನಾ ವೇಷ ಹಾಕ್ತೇವೆ, ಅಂಥದ್ರಲ್ಲಿ ನೀವು ಒಮ್ಮೆ ಅನೇಕ ವೇಷಗಳನ್ನ ಹಾಕಿ ಸೀತೆ ಬಂದು ಬಂದು ನಿಂತು ನಿಂತು ಅವಳನ್ನ ಒಲಿಸ್ಕೊಳ್ಳೋ ಪ್ರಯತ್ನವನ್ನು ಯಾಕೆ ಮಾಡಲಿಲ್ಲ ನೀವು ಅಂತ ರಾವಣನನ್ನು ಮಂತ್ರಿ ಕೇಳ್ತಾನೆ. ಆವಾಗ ರಾವಣ ಹೇಳ್ತಾನೆ, ಅನೇಕ ಪ್ರಯತ್ನ ಮಾಡಿಬಿಟ್ಟೆ, ಆದರೂ ಅವಳನ್ನು ಒಲಿಸ್ಕೊಳ್ಳಿಕ್ಕೆ ಸಾಧ್ಯ ಆಗಲಿಲ್ಲ ಅಂತ ರಾವಣ ತನ್ನ ಮಂತ್ರಿ ಹೇಳ್ತಾನೆ. ಆಗ ಮಂತ್ರಿ ಸ್ವಲ್ಪ ಮುಂದುವರೆದು ಹೇಳ್ತಾನೆ ರಾವಣನಿಗೆ, ಆದರೆ ಆಗ ಮಂತ್ರಿ ಹೇಳ್ತಾನೆ, ಮಹಾರಾಜರೇ, ನೀವು ಒಮ್ಮೆ ರಾಮನ ಪಾತ್ರವನ್ನು ಹಾಕಿ ಸೀತೆಯ ಮುಂದೆ ಬಂದು ನಿಂತರೆ ಆವಾಗ ನಿಮಗೆ ಸೀತೆ ಒಲಿತಿದ್ಲು, ರಾಮ ಅಂತ ಅವಳು ಒಲಿಬಿಡ್ತಿದ್ಲು ಅಂತ ರಾವಣನಿಗೆ ತನ್ನ ಮಂತ್ರಿ ಹೇಳ್ತಾನೆ. ಆಗ ರಾವಣ ಹೇಳ್ತಾನೆ, ಮಂತ್ರಿ, ನಾನು ಅದನ್ನು ಮಾಡಿಬಿಟ್ಟೆ, ಸೀತೆಯನ್ನು ಒಲಿಸ್ಕೊಳ್ಬೇಕಂತ ಪ್ರಯತ್ನ ಮಾಡಿ ಶಪಥ ಮಾಡಿ ರಾಮನ ಪಾತ್ರ ಹಾಕಿ ಸೀತೆಯ ಮುಂದೆ ಬಂದು ನಿಂತಾಗ ರಾಮನ ಪಾತ್ರಧಾರಿಯಾಗಿದ್ದ ನನಗೆ ಸೀತೆಯನ್ನೇ ನೋಡಲಿಕ್ಕಾಗಿಲ್ಲ, ಅಷ್ಟು ಆ ರಾಮನ ಪಾತ್ರವನ್ನು ಅನುಭವಿಸ್ ಅನುಭವಿಸ್ಬಿಟ್ಟೆ ಅಂತ ಹೇಳ್ತಾನೆ. ಇದು ಡಾಕ್ಟರ್ Rajkumar ಅವರು ತನ್ನ ಸಹನಟನಿಗೆ ಹೇಳಿದಂಥ ಕತೆ. ಯಾಕೆ ಡಾಕ್ಟರ್ Rajkumar ಅವರು ಸಹನಟನಿಗೆ ಇಂಥ ಕಥೆಯನ್ನು ಹೇಳಿದ್ದಾರೆ ಅಂದರೆ, ಸಹನಟ ಕೇಳ್ತಾನೆ ಒಮ್ಮೆ, ಡಾಕ್ಟರ್ Rajkumar ಅವರೇ, ನಿಮ್ಗೆ ಹಣ ಇದೆ, ಆಸ್ತಿ ಇದೆ, ಸಂಪತ್ತಿದೆ, ಅಂತಸ್ತಿದೆ, ಲಕ್ಷಾಂತರ ಅಭಿಮಾನಿಗಳಿದ್ದಾರೆ, ಎಲ್ಲಿ ಹೋದರೂ ಅಭಿಮಾನಿಗಳ ಬಳಗವಿದೆ, ಆದರೂ ಕೂಡ ನೀವು ಯಾಕೆ ಇಷ್ಟು ಸಿಂಪಲ್ ಆಗಿರ್ತೀರಿ, ಯಾಕೆ ಇಷ್ಟು ಒಳ್ಳೆಯವರಾಗಿರ್ತೀರಿ ಅಂತ ಕೇಳಿದಾಗ ಡಾಕ್ಟರ್ Rajkumar ಅವರು ತನ್ನ ಸಹನಟನಿಗೆ ಹೇಳಿದಂಥ ಮಾತು ಏನಂದರೆ, ನೋಡಪ್ಪ, ನಾವು ಕೂಡ ಕೆಲವೊಮ್ಮೆ ಒಳ್ಳೊಳ್ಳೆ ಪಾತ್ರವನ್ನು ಮಾಡ್ತೇವೆ, ರಾಮನ ಪಾತ್ರ, ಕೃಷ್ಣನ ಪಾತ್ರ, ಒಳ್ಳೆಯ ತಂದೆಯ ಪಾತ್ರ, ಅಣ್ಣನ ಪಾತ್ರ, ಪೊಲೀಸ್ ಅಧಿಕಾರಿಯ ಪಾತ್ರ, ಹೀಗೆ ಅನೇಕ ಪಾತ್ರವನ್ನು ಮಾಡ್ತೇವೆ. ಪಾತ್ರ ಮಾಡ್ತಾ ಮಾಡ್ತಾ ಅಲ್ಲಿನ ಒಳ್ಳೆಯ ಗುಣಗಳೆಲ್ಲ ನಮ್ಮಲ್ಲಿ ಒಂದು ಸ್ವಲ್ಪ ಸ್ವಲ್ಪ ನಮ್ಮ ಮನಸ್ಸನ್ನು ಹೊಕ್ಕು ನಾವು ಹಾಗೆ ಇರುವಾಗ ಮಾಡಿಬಿಟ್ಟಿದೆಪ್ಪ. ಅದರಲ್ಲಿ ನಮ್ಮದು ಏನೂ ದೊಡ್ಡತನ ಇಲ್ಲ. ನಾವು ಮಾಡಿದ ಪಾತ್ರಗಳೆಲ್ಲ ನಮ್ಮ ಮೈ ಮೇಲೆ ಆವರಿಸ್ಕೊಂಡ್ಬಿಟ್ಟಿದೆ, ಹಾಗಾಗಿ ನಿಮಗೆಲ್ಲ ನಾವು ಒಳ್ಳೆಯವರು ಅಂತ ಕಾಣ್ತೇವೆ ಅಂತ ಡಾಕ್ಟರ್ Rajkumar ಅವರು ತನ್ನ ಹೋಲಿಕೆಯನ್ನು ಒಂದು ಕತೆಗೆ ಹೋಲಿಸಿ ಹೇಳಿದಂಥ ಕತೆ ಇದೆಯಲ್ಲ, ಅದು ನಿಜಕ್ಕೂ ಒಳ್ಳೆಯ ಕತೆ ಜೊತೆಗೆ ಡಾಕ್ಟರ್ Rajkumar ಅವರ ಸರಳತೆಯನ್ನು ತೋರಿಸುತ್ತೆ.